Davanagere Lok Sabha ಕ್ಷೇತ್ರದ harapanahalli ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಜಿಲ್ಲಾ ಪಂಚಾಯತ್ ಕ್ಷೇತ್ರದಲ್ಲಿ congress ಅಭ್ಯರ್ಥಿ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್ ಪರ ಜಿಲ್ಲಾ ಉಸ್ತುವಾರಿ ಸಚಿವ S.S.Mallikarjun ಅವರು ಅಬ್ಬರದ ಪ್ರಚಾರ ನಡೆಸಿದರು. harapanahalli ಯ ತೆಲಗಿ ಗ್ರಾಮದಲ್ಲಿ ಹೋಬಳಿ ಮಟ್ಟದ ಕಾರ್ಯಕರ್ತರ ಸಭೆ ಸ್ಥಳೀಯ ಶಾಸಕಿ ಎಂಪಿ ಲತಾ ಮಲ್ಲಿಕಾರ್ಜುನ್ ನೇತೃತ್ವದಲ್ಲಿ ಬ್ಲಾಕ್ congress ವತಿಯಿಂದ ಸಭೆ ಆಯೋಜನೆ ಮಾಡಲಾಗಿತ್ತು. ಸಭೆಯಲ್ಲಿ ಸಚಿವ S.S.Mallikarjun ಅವರು ಮಾತನಾಡಿ, ನಮ್ಮದು ಅದಾನಿ ಅಂಬಾನಿಗೆ ಬೆಂಬಲಿಸುವ ಪಕ್ಷವಲ್ಲ, ಬಡವರ, ನಿರ್ಗತಿಕರ, ರೈತರು ಹಾಗೂ ಎಲ್ಲಾ ವರ್ಗಗಳಿಗೂ ಮೂಲಭೂತ ಸೌಲಭ್ಯವನ್ನು ಒದಗಿಸುವ ಪಕ್ಷವಾಗಿದೆ. ಪ್ರಭಮ್ಮ, ಲತಮ್ಮ, ವೀಣಮ್ಮ ಸೇರಿದರೆ ಜಿಲ್ಲೆಯಲ್ಲಿ ಇನ್ನಷ್ಟು ಅಭಿವೃದ್ಧಿ ಸಾಧ್ಯವಾಗಲಿದೆ. ನಾವು ನಮ್ಮ ಕುಟುಂಬಕ್ಕೆ congress ಟಿಕೆಟ್ ಕೇಳಿರಲಿಲ್ಲ, ಆದರೆ ಹೈಕಮಾಂಡ್ ಅವರು ಸರ್ವೆ ಮಾಡಿ ಪ್ರಭಾ ಮಲ್ಲಿಕಾರ್ಜುನ್ ಅವರಿಗೆ ಟಿಕೆಟ್ ನೀಡಿದ್ದಾರೆ ಎಂದರು.
ಈ ಮನುಷ್ಯನಿಗೆ ಏನಾಗಬೇಕಪ್ಪ ನಮಗೆ ಅಂದ್ರೆ, ಬಡವರಿಗೆ ನಾವು ಮುಖ್ಯವಾಗಿ ಅವ್ರಿಗೆ ಮೂಲಭೂತ ಸೌಕರ್ಯಗಳು ಒದಗಿಸೋ ಕೆಲಸ ನಮ್ಮ ರಾಜಕಾರಣಿಗಳು. ಬಡವರಿಗೆ ಏನಾಗಬೇಕು, ಫಸ್ಟ್ ಹೊಟ್ಟಿಗೆ ಇಟ್ಟಬೇಕು. ಅದಕ್ಕೆ ಐದ್ ಕೆಜಿ ಅಕ್ಕಿ ಕೊಟ್ಟವ, ಮತ್ತೊಂದ್ ಐದ್ ಕೆಜಿ ಕೊಡ್ಲಿಲ್ಲ, ಐದ್ ಕೆಜಿ ಮತ್ತೆ ಏರ್ಸಿದ್ರು ನಮ್ಮರ್ನ. ಅದ್ರ ಜೊತೆಗೆ ಸೂರ್ ಕೊಡ್ಬೇಕು, ಒಳ್ಳೆ ಆರೋಗ್ಯ ಕೊಡ್ಬೇಕು, ಮತ್ತೆ ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸ ಕೊಡ್ಬೇಕು. ಈ ಒಂದು ದೃಷ್ಟಿಕೋನದಲ್ಲಿ ನಾವು ಇವತ್ತು ಸರ್ಕಾರವನ್ನು ನಡೆಸ್ಕೊಂಡು ಅದನ್ನ ನಾವು ತೀರಿಸ್ತಾ ಇದ್ದೀವಿ. ಹಿಂದೆ ಸಿರಾಜ್ ಶೇಖ್ ಅವರು ಅವರು ಹದಿನೈದು ಸಾವಿರ ಕಟ್ಟಿದ್ರು, ನಾವು ಹದಿನೆಂಟು ಸಾವಿರದಿಂದ ಮಾಡಿದ್ ನಾನು ಅವ್ರಿಗೆ ಕಾಂಪಿಟೇಷನ್ ಆಗಿ. ಇವತ್ತು ಅದು ಒಂದೊಂದ್ ಮನೆ ಐದ್ ಸಾವಿರ ರೂಪಾಯಿ, ಮೂರ್ ಸಾವಿರ ರೂಪಾಯಿ ತಗಡ್ ನಾವು ಪುಕ್ಷಟಿ ಕೊಟ್ವಿ, ಮೇಲೆ ಆರ್ ಸಿ ಸಿ ಹಾಕೋ ಐದ್ ಸಾವಿರ ರೂಪಾಯಿ ಕೊಟ್ವಿ. ಇನ್ನೂರ ಎಂಬತ್ತಡಿ ಒಂದು ಮನಿ, ಕಕ್ಸ ಇರ್ಬೇಕು, ನೀರಿನ ಕನೆಕ್ಷನ್ ಇರ್ಬೇಕು, ಒಂದು ಬಟ್ಲು ಇರ್ಬೇಕು, ಒಂದು ಹಾಲ್ ಇರ್ಬೇಕು. ಇನ್ನೂರ ಎಂಬತ್ತಡಿಗೆ ಒಂದು ಮನಿ. ತಡಿಯಪ್ಪ, ನೀನು ಎಷ್ಟು ತಗೊಂಡಿಯೋ ಗೊತ್ತಿಲ್ಲ ನೀ, ತಡಿ. ಈಗ ಅವು ಅವತ್ತು ಕೊಟ್ಟಿದ್ದು ಇವತ್ತು ಅವ್ರು ಹೇಳ್ದಂಗೆ ಮೂವತ್ತು ಲಕ್ಷ, ಮೂವತ್ತೈದು ಲಕ್ಷ ಇವತ್ತು ಬೆಲೆ ಬಾಳ್ತಾವ. ಅದ್ ಏನೇ ಆಗ್ಲಿ ಅವ್ರಿಗೆ ವರಮಾನ ಬಂತ, ಅವ್ರು ನಾಳೆ ಯಾವ್ದೋ ಮಕ್ಳು ಮದುವೆನೋ ಮುಂಜಿನೋ ಏನೋ ಮಾಡ್ಬೇಕಾದ್ರೆ ಒಂದ್ ಸ್ವಲ್ಪ ಕೈಗಡ ಕೊಟ್ಟು ಏನಾರು ಮಾಡಿ ಒಟ್ಟು ಮನೆಗೆ ರೊಕ್ಕ ಅಂತ ತರ್ತಾರ. ಅದು ಎಕಾನಮಿ, ಅದು ನಮಗೆ ಬೇಕಾಗಿರೋದು. ಈ ಅದಾನಿ ಅಂಬಾನಿ ಇವ್ರು ಬ್ಯಾಡ ನಮಗೆ, ಅವ್ರು ಮಾಡ್ಕೊಳ್ಳಿ, ಅವ್ರು ಜನಗಳಿಗೆ ಕೆಲಸ ಕೊಡ್ಲಿ ಮಾಡ್ಲಿ ಅದು ಮಾಡ್ಲಿ, ಬಟ್ ನಮಗೆ ಮೂಲಭೂತ ಸೌಕರ್ಯಗಳು ಒದಗಿಸೋ ಕೆಲಸ ಏನೈತಲ್ಲ ಅದು ಮಾಡ್ಬೇಕಾಗಿರೋದು ನಮ್ಮ ಕರ್ತವ್ಯ. ಮುಖ್ಯವಾಗಿ ಈಗ ಚುನಾವಣೆಯಲ್ಲಿ ನಮ್ಮ ಲತಮ್ಮನವ್ರು ಹೇಳ್ದಂಗೆ ಈಗ ಪ್ರಭಮ್ಮ, ಲತಮ್ಮ, ವೀಣಮ್ಮ ಎಲ್ಲರೂ ಸೇರ್ಕೊಂಡ್ರೆ ಇನ್ನು ಹೆಚ್ಚು ಕೆಲ್ಸಗಳು ಮಾಡ್ಬೋದು. harapanahalli ಕ್ಷೇತ್ರದಲ್ಲಿ ಆಗಿರ್ಬೋದು, ಇಡೀ ಕ್ಷೇತ್ರದಲ್ಲಿ. ನಾನು congress ಸೀಟ್ ಏನ್ ಕೇಳಕ್ ಹೋಗಿದ್ದಿಲ್ಲ, ಯಾರಿಗೂ ಕೇಳೂ ಇಲ್ಲ. ಮುಖ್ಯಮಂತ್ರಿಗಳು ಕೇಳಿದ್ರು ನನಗೆ, ಡೆಪ್ಟಿ ಸಿ ಎಂ ಕೇಳಿದ್ರು, ಇಲ್ಲ ನಾವು ಬೇಡ, ನಾವಿನ್ನು ನಮ್ಗೇನು ಸದ್ಯಕ್ಕೆ ನಾವು ಯೋಚನೆ ಮಾಡಿಲ್ಲ, ನಾವು ನಿಲ್ಲೋದ್ರ ಬಗ್ಗೆ ಇನ್ನು ಏನು ನಾವು ನಿರ್ಧಾರ ತೆಗೆದುಕೊಂಡಿಲ್ಲ ಅಂತಾನೆ ಹೇಳ್ತಿದ್ವಿ. ಆದ್ರೆ ಕಾರಣಾಂತರದಿಂದ ನಮಗೆ ಹೈಕಮಾಂಡರೇ ಬುಲಾವ್ ಮಾಡಿದ್ರು, ಇಲ್ಲ ನೀವು ನಿಲ್ಲಲೇಬೇಕು, ನಿಮ್ ಫ್ಯಾಮಿಲಿಯಿಂದ ನಿಲ್ಸ್ಲೇಬೇಕು, ತಾವು ಅಭ್ಯರ್ಥಿ ಪ್ರಭಾ ಮಲ್ಲಿಕಾರ್ಜುನ ಸೂಕ್ತವಾದಂತ ಅಭ್ಯರ್ಥಿ, ಅವರಿಗೆ ನಾವು ಸರ್ವೆ ಮಾಡ್ಸೀವಿ, ಸರ್ವೆ ರಿಪೋರ್ಟ್ ನಲ್ಲಿ ಅವ್ರದೇ ಬರ್ತಾ ಐತಿ, ಆ ನಿಟ್ಟಿನಲ್ಲಿ ತಾವೆಲ್ಲರೂ ಸೇರಿ ಒಗ್ಗಟ್ಟಿನಿಂದ ನೀವು ಪ್ರಭಾ ಮಲ್ಲಿಕಾರ್ಜುನ್ ಅವರು ಗೆಲ್ಸ್ಕೊಂಡ್ ಬರ್ಬೋದು ಅನ್ನೋ ದೃಷ್ಟಿಕೋನದಲ್ಲಿ ನನಗೆ ಹೇಳಿದ ಮೇಲೆ ಇವತ್ತು ಪ್ರಭಾ ಮಲ್ಲಿಕಾರ್ಜುನ್ ನನ್ನ ನಾವು ಸ್ಪರ್ಧೆಯಲ್ಲಿ ನಿಲ್ಸಿದೀವಿ. ತಮಗೆ ಗೊತ್ತಿದ್ದಾಗೆ ಈ ಒಂದು ಅವಳು ಒಳ್ಳೆ ಕೆಲಸ ಮಾಡ್ತಾಳೆ, ಏನೇ ಅನುಮಾನ ಇಲ್ಲ.
ಈ ಸಂದರ್ಭದಲ್ಲಿ harapanahalli ಶಾಸಕಿ ಲತಾ ಎಂಪಿ ಮಲ್ಲಿಕಾರ್ಜುನ್ ಅವರು ಮಾತನಾಡಿ, harapanahalli ಯಲ್ಲಿ ಓರ್ವ ಮಹಿಳೆಯನ್ನು ಆಯ್ಕೆ ಮಾಡಿದ ಹಾಗೆಯೇ davanagere ಯಲ್ಲಿ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್ ಅವರನ್ನು ಗೆಲ್ಲಿಸಿ ಇತಿಹಾಸ ಬರೆಯಬೇಕಿದೆ. harapanahalli ಕ್ಷೇತ್ರಕ್ಕೆ ಹೆಚ್ಚು ಅನುದಾನ ತರಲು ಸಹಕರಿಸಿ ಎಂದ ಅವರು, ರಾಹುಲ್ ಗಾಂಧಿಯವರು ಇಪ್ಪತ್ನಾಲ್ಕು ಗ್ಯಾರಂಟಿಗಳನ್ನ ಪ್ರಣಾಳಿಕೆಯಲ್ಲಿ ನೀಡಿದ್ದಾರೆ. ಅದರಲ್ಲಿ ಪ್ರಮುಖವಾಗಿ ಮಹಾಲಕ್ಷ್ಮಿ ಯೋಜನೆ ಮಹಿಳೆಯರಿಗೆ ಉಪಯುಕ್ತವಾದ ಯೋಜನೆಯಾಗಿದೆ. ವರ್ಷಕ್ಕೆ ಒಂದು ಲಕ್ಷದ ಇಪ್ಪತ್ನಾಲ್ಕು ಸಾವಿರ ಮಹಿಳೆಯರ ಅಕೌಂಟಿಗೆ ಹಣ ಬೀಳಲಿದೆ ಎಂದರು.
ಹದಿನೆಂಟನೇ ಲೋಕಸಭೆ ಚುನಾವಣೆ ಇವಾಗ ಮೇ ಏಳನೇ ತಾರೀಕು ನಡೀತಾ ಇದೆ. ಎಲ್ಲರಿಗೂ ಗೊತ್ತಿರೋ ಹಂಗೆ ಶಾನೂರ ಮನೆತನದಿಂದ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್ ಅವರು ನಮ್ಮ congress ಪಕ್ಷದ ಅಭ್ಯರ್ಥಿ ಆಗಿದ್ದಾರೆ. ಅವರಿಗೆ ನಾವು ಎಲ್ಲರೂ ವೋಟ್ ಕೇಳಕ್ ಬಂದಿದ್ದೀವಿ. ನೀವು ಕೇಳ್ಬೋದು ಯಾಕೆ ವೋಟ್ ನಿಮಗೆ ಹಾಕ್ಬೇಕು ಅಂತ. ನುಡಿದಂತೆ ನಡೆದಿರುವ ನಮ್ಮ ಸರ್ಕಾರ ನಮ್ಮ ಐದು ಗ್ಯಾರಂಟಿ ಯೋಜನೆಗಳನ್ನು ಕೊಟ್ಟು ಅದನ್ನು ನಾವು ತಗೊಂಡಿರುವಂತ ನಾವು ಎಲ್ಲರೂ ನಿಮ್ಮನ್ನ ಕೇಳೋದಕ್ಕೆ ನಮಗೆಲ್ಲರಿಗೂ ಹಕ್ಕಿದೆ. ಯಾಕಂದ್ರೆ ಯೋಜನೆಗಳನ್ನು ನಾವು ಕೊಟ್ಟಿದ್ದೀವಿ. ನಮ್ಮ ಹೆಣ್ಮಕ್ಳು ಮತ್ತು ನಮ್ಮ ಯುವಕರಿಗೆ, ನಮ್ಮ ರೈತರಿಗೆ, ಪ್ರತಿ ಒಬ್ರಿಗೂ ಒಂದೊಂದು ನಾವು ಅನುದಾನವನ್ನು ಕೊಟ್ಟಿದ್ದೀವಿ. ಆ ಅನುದಾನವನ್ನು ನಾವು ತಗೊಂಡಿದ್ದೀವಿ. ಆ ಅನುದಾನ ತಗೊಳೋದ್ರಿಂದ ನಮಗೆ ಹಕ್ಕಿದೆ ನಮ್ಮ ಪಕ್ಷಕ್ಕೆ ವೋಟ್ ಹಾಕಿ ಅಂತ. ಇಷ್ಟು ವರ್ಷದಲ್ಲಿ ಆಗ್ಲಾರ್ದಿದ್ವಂತ ನಮ್ಮ harapanahalli ತಾಲೂಕಲ್ಲಿ ಇತಿಹಾಸ ಬರೆದ್ಬಿಟ್ಟಿದ್ದೀರಾ, ಒಬ್ಬ ಹೆಣ್ಮಗಳನ್ನ ಗೆಲ್ಸಿದ್ದೀರಾ. ಅದೇ ತರ davangere ಜಿಲ್ಲೆಯಲ್ಲಿ ಸಂಸತ್ತಿಗೆ ಹೋಗೋದಿಕ್ಕೆ ಒಬ್ಬ ಹೆಣ್ಮಗಳು ನಿಂತಿದ್ದಾರೆ. ಅವ್ರಿಗೆ ಎಲ್ಲರೂ ಹೆಣ್ಮಕ್ಳು ಗಂಡ್ಮಕ್ಳು ಎಲ್ಲರೂ ಸೇರಿ ಓಟ್ ಹಾಕಿ ಇತಿಹಾಸ ಬರೀರಿ ಅಂತ ನಾನು ಕೇಳ್ತಾ ಇದ್ದೀನಿ.
ಯಾಕಂದ್ರೆ ನಮ್ಮ ದಾವಣಗೆರೆಯಿಂದ ಒಬ್ರು ಇದುವರೆಗೂ ಹೆಣ್ಮಕ್ಳು ಯಾರು ಹೋಗಿಲ್ಲ. ಬಟ್ ನಾನ್ congress ಅಂತ ಹೇಳ್ತಾ ಇದ್ದೀನಿ, bjp ಅಂತ ಹೇಳ್ತಾ congress ಅಂತಾನೆ ಹೇಳ್ತಿದ್ದೀನಿ, ಹೆಸರು ಸಮೇತವಾಗಿ ಇತಿಹಾಸ ಬರೀರಿ ಅಂತ. bjp ಗೆ ನಾನು ಓಟೆ ಕೇಳಲ್ಲ, ನಾನು ಕೇಳ್ತಾ ಇರೋದು congress. ಯಾಕಂದ್ರೆ ನನ್ಗೂ ಗೊತ್ತು, ಇಂಡಿಪೆಂಡೆಂಟ್ ಆಗಿ ನಿಂತಿದ್ದೇನೆ. ಇಂಡಿಪೆಂಡೆಂಟ್ ಆಗಿ ನಿಂತು ಹೆಣ್ಮಕ್ಳು, ನಮ್ಮ ಎಲ್ಲಾ ಜನತೆ, harapanahalli ಜನತೆ ನನಗೆ ಓಟ್ ಹಾಕಿ ವಿಧಾನಸೌಧಕ್ಕೆ ಕಳ್ಸಿದ್ದೀರ. ನಾ ಕೋ ಮೆಂಬರ್ ಆಗಿದ್ದೀನಿ ಸರ್ಕಾರದಲ್ಲಿ. ನಾನ್ congress ಸೇ ಅದು. ನಮ್ ತಾತ congress, ನಮ್ಮ ಅಪ್ಪ congress, ನನ್ನ ತಮ್ಮ congress, ನಾನು congress. ಒಂದ್ ತಿಂಗಳು ಮಾತ್ರ ತವ್ರ ಮನೆಗೆ ಹೋಗ್ಬಿಟ್ಟು ಗಂಡನ ಮನೆಗೆ ವಾಪಸ್ ಬಂದಿದ್ವಿ. ಅದು ಬಿಟ್ರೆ ಮತ್ತೇನು ಇಲ್ಲ. harapanahalli ಯಲ್ಲಿ ನಾವು ಮುಖಂಡರು ಸಭೆ ಮಾಡ್ತಾ ಇರೋ ಮುಂದ್ಗಡೆ ಯಾರು ಹೇಳಿದ್ರು ಅಂತ ಒಬ್ರು ಯಾರು ಹೇಳಿದ್ರು, ಮೋಸ್ಟ್ಲಿ ಯಾರು ಅಂತ ಗೊತ್ತಿಲ್ಲ, ಇಬ್ರು ಹೆಣ್ಮಕ್ಳು, ಬರೀ ಗಂಡ್ಮಕ್ಳಿಗೆ ಜೋಡೆತ್ತು ಅಂತಿದ್ರು. ಈಗ ಹೆಣ್ಮಕ್ಳು ನಿಂತಿದೀವಿ, ಇಬ್ರು ಜೋಡೆತ್ತು, ಅಕ್ಕ ತಂಗಿಯವರು ಜೋಡೆತ್ತಾಗಿ ಕೆಲಸ ಮಾಡ್ತೀವಿ. ಪ್ರಭಾ ಅವ್ರನ್ನ ಕಳ್ಸಿದ್ರೆ ನನಗೆ ಇನ್ನೊಂದ್ ಬಲ ಬರುತ್ತೆ. ಯಾಕಂದ್ರೆ davangere ಜಿಲ್ಲೆಗೆ ನಾವು ಲೋಕಸಭೆಗೆ ಮತ ಹಾಕೋದ್ರಿಂದ ಅಣ್ಣನ ಗಟ್ಟಿಯಾಗಿ ನಾನ್ ಕೇಳ್ಬೋದು. ಯಾಕಂದ್ರೆ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ನನಗೆ ಜಾಸ್ತಿ ಅನುದಾನ ಕೊಡಿ ಅಂತ davangere ಡಿಸ್ಟ್ರಿಕ್ಟ್ ನಿಂದ. vijayanagara ದಿಂದ ಜಮೀರ್ ಅಣ್ಣನ ಹತ್ರ ಗಟ್ಟಿಯಾಗಿ ಕೇಳೋದಕ್ಕೆ ನನಗೆ ಅಧಿಕಾರ ಇದೆ, ನನಗೆ ಅನುದಾನ ಜಾಸ್ತಿ ಕೊಡಿ ಅಂತ. ಪ್ರಭಾವರಿ ಕ್ಯಾನ್ವಾಸ್ ಮಾಡೋ ಮುಂದೆ ಒಂದು ಮಾತು ಹೇಳ್ತಿದ್ರು, ತ್ರಿಬಲ್ ಇಂಜಿನ್ ಅಂತ. ಒಂದು ಎಸ್ ಎಸ್ ಮಲ್ಲಣ್ಣ, ಒಂದು ಲತಾ ಮಲ್ಲಿಕಾರ್ಜುನ್. ನಾನು ಗೆದ್ರೆ ಲೋಕಸಭಾದಲ್ಲಿ ನಾನು ಸಂಸದಾಗಿ ಎಂಟ್ರಿ ಆದ್ರೆ ನಾನು ಒಂದು ಇಂಜಿನ್ ಆಗ್ತೀವಿ, ಅದಕ್ಕೆ ತ್ರಿಬಲ್ ಇಂಜಿನ್ ಆಗೋದಿಕ್ಕೆ ಒಂದು ಅವಕಾಶ ಕೊಡಿ ಅಂತ ಅವ್ರು ಕೇಳ್ತಾ ಇದ್ರು. ಅವ್ರ ಪರವಾಗಿ ಅವ್ರ ಪತಿಯವ್ರು ಬಂದಿದ್ದಾರೆ, ಅವ್ರ ಪರವಾಗಿ ನಾನ್ ಶಾಸಕರಾಗಿ ಮತ ಕೇಳಕ್ ಬಂದಿದ್ದೀವಿ. ನಮ್ಮ ಎಲ್ಲ ಮುಖಂಡರುಗಳು ಅವ್ರ ಪರವಾಗಿ ಮತ ಮತ ಕೇಳಕ್ಕೆ ನಾವೆಲ್ಲ ಬಂದಿದ್ದೀವಿ. ನಮ್ಮ ರಾಹುಲ್ ಗಾಂಧಿಯವರು ಗ್ಯಾರಂಟಿ ಕೊಟ್ಟಿದ್ದಾರೆ, ಇಪ್ಪತ್ತೈದು ಗ್ಯಾರಂಟಿ. ಅಣ್ಣ ಎಲ್ಲ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಆ ಇಪ್ಪತ್ತೈದು ಗ್ಯಾರಂಟಿಯಲ್ಲಿ ನಾನು ನಾಲ್ಕು ಹೇಳಕ್ ಇಷ್ಟಪಡ್ತೀನಿ. ಒಂದು ಮಹಾಲಕ್ಷ್ಮಿ ಇಪ್ಪತ್ನಾಲ್ಕು ಸಾವಿರ ಇಲ್ಲಿ ನಾವು ತಗೊಂತಿದ್ವಿ ವರ್ಷಕ್ಕೆ. ಒಂದು ವರ್ಷಕ್ಕೆ ಒಂದ್ ಲಕ್ಷ ಅಲ್ಲಿಂದ ನಮಗೆ ಮಹಿಳೆಯರಿಗೆ ಬರುತ್ತೆ ಮಹಾಲಕ್ಷ್ಮಿಯವರು. ನಿಮ್ಮ ಹತ್ರನೇ ನಾವು ಬರ್ಬೇಕು, ಬನ್ನಿ ನೋಡಿ. ಒಂದ್ ಲಕ್ಷದ ಇಪ್ಪತ್ನಾಲ್ಕು ಸಾವಿರ ಕೇಂದ್ರ ಸರ್ಕಾರದಲ್ಲಿ congress ಪಕ್ಷ ಬಂದ್ರೆ ಒಂದ್ ಲಕ್ಷ, ರಾಜ್ಯ ಸರ್ಕಾರದಿಂದ ಇಪ್ಪತ್ನಾಲ್ಕು ಸಾವಿರ, ಒಂದು ಲಕ್ಷದ ಇಪ್ಪತ್ನಾಲ್ಕು ಸಾವಿರ ನಮ್ಮ ಹೆಣ್ಮಕ್ಳಿಗೆ ಬರುತ್ತೆ ಇನ್ನ ಮೇಲೆ. ಇದಕ್ಕೆ ಕಾರಣಕರ್ತರು ಯಾರು ಅಂತಂದ್ರೆ ಸಿ ಎಂ ಆಗಿರುವಂತ Siddaramaiah ಅವರು, ಡಿ ಸಿ ಎಂ ಆಗಿರುವಂತ ಡಿ ಕೆ ಸರ್ ಅವರು ಇದನ್ನು ಕುಂತು ಐದು ಗ್ಯಾರಂಟಿ ಯೋಜನೆಗಳನ್ನು ಬರೆದು ಅದರಲ್ಲಿ ಅತಿ ಹೆಚ್ಚಾಗಿರುವಂತ ಮಹಿಳೆಯರಿಗೆ ಕೊಟ್ಟಿದ್ದಾರೆ. ಆ ಮಹಿಳೆಯರು ಯಾವಾಗ್ಲೂ ಸಬಲರಾಗಿರ್ಬೇಕು, ದೃಢವಾಗಿ ಇರಬೇಕು, ಅವ್ರು ಇನ್ನೊಬ್ರು ಮುಂದೆ ಕೈ ಚಾಚಬಾರ್ದು ಅನ್ನೋ ಉದ್ದೇಶದಿಂದ ನಿಮಗೆ ಸಬಲರಾಗೋದಕ್ಕೆ, ದೃಢವಾಗಿ ನಿಲ್ಲೋದಕ್ಕೆ ಈ ಅಧಿಕಾರವನ್ನು ನಿಮಗೆಲ್ಲ ಕೊಟ್ಟಿದ್ದಾರೆ. ಐದ್ ಸಾವಿರ, ಎರಡ್ ಸಾವಿರ ಅಕ್ಕಿ ಶಕ್ತಿ ಯೋಜನೆಯಿಂದ ಬಸ್ ಫ್ರೀ, ಆಮೇಲೆ ಯುವ ನಿಧಿ ಕೊಟ್ಟಿದ್ದಾರೆ, ಗೃಹ ಜ್ಯೋತಿ ಕೊಟ್ಟಿದ್ದಾರೆ. ನಿಮಗೆ ತಿಂಗಳಿಗೆ ಆ ನಾಲ್ಕರಿಂದ ಐದು ಸಾವಿರ ರೂಪಾಯಿ ಬರುತ್ತೆ. ನಿಮ್ಮ ತೆಲಗಿ ತಾಲೂಕು, ಇದು ತೆಲಗಿ ಪಂಚಾಯತಿಯಲ್ಲಿ ನಮ್ಮ ಈ ಐದು ಜನ ಐದು ಯೋಜನೆಯಿಂದ ಮೂವತ್ತೈದು ಲಕ್ಷದಿಂದ ನಲವತ್ತು ನಾಲ್ಕು ಲಕ್ಷ ತನಕ ಬರ್ತಾ ಇದೆ ಇಲ್ಲಿ ನಮ್ಮ ಸರ್ಕಾರದಿಂದ. ಇಷ್ಟೆಲ್ಲ ನಾವು ಗ್ಯಾರಂಟಿ ಕೊಟ್ಟಿದ್ದೀವಿ. ಅದಕ್ಕೋಸ್ಕರನೇ ನಮ್ಮ ಪಕ್ಷಕ್ಕೆ, congress ಪಕ್ಷಕ್ಕೆ ದಯವಿಟ್ಟು ಎಲ್ಲರೂ ವೋಟ್ ಹಾಕಿ ಅಂತ ಕೇಳ್ಕೊಂತ, ಮುಂದಿನ ಜಯಬೇರಿ ನಾವು ಜೂನ್ ನಾಲ್ಕನೇ ತಾರೀಕಿಗೆ ಇಲ್ಲಿಂದ ಹೋಗ್ಬೇಕಾಗಿರೋದು congress ಪಕ್ಷ ಅಭ್ಯರ್ಥಿಯಾಗಿರುವ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್ ಅವರು ಸಂಸದಲ್ಲಿ ನಮ್ಮ ಧ್ವನಿಯನ್ನು ಎತ್ತಬೇಕಾಗುತ್ತೆ. ಒಂದೇ ಒಂದು ಹೋದ್ ಸಲ ಲೋಕಸಭಾದಲ್ಲಿ ಒಬ್ರೇ ಒಬ್ರನ್ನ ನಾವು ಪಕ್ಷದಿಂದ ಆರಿಸಿ ಕಳ್ಸಿದ್ವಿ. ಈ ಸಲ ನಾವು ಮಿನಿಮಮ್ ಒಂದ್ ಇಪ್ಪತ್ತು ಜನನಾದ್ರೂ congress ಪಕ್ಷದಿಂದ ಕಳಿಸ್ಕೊಟ್ವಿ ಅಂತಂದ್ರೆ karnataka ದ ಧ್ವನಿಯನ್ನು ನಮ್ಮ ಸಂಸದಲ್ಲಿ ಎತ್ತಬಹುದು. ನಮ್ಮ ಕಷ್ಟ ಸುಖಗಳು ಸಮಸ್ಯೆಗಳನ್ನು ನಾವು ಅಲ್ಲಿ ಹೇಳ್ಬಿಟ್ಟು ನಾವು ಅಲ್ಲಿಂದ ಪರಿಹಾರವನ್ನು ತರುವಂತ, ಅನುದಾನವನ್ನು ತರುವಂತ ಮಾಡುವಂತ ಲೋಕಸಭೆ ಎಂ ಪಿ ಸದಸ್ಯರನ್ನು ನಾವು ಕಳಿಸ್ಬೇಕಾಗುತ್ತೆ ಅಂತ ಹೇಳ್ತಾ ಇವತ್ತು ಎಲ್ಲರೂ ಸೇರಿದ್ದೀರಾ, ತುಂಬಾ ಸಂತೋಷ ಆಯ್ತು. ಒಂದ್ ಮಾತು ಹೇಳಕ್ ಬರ್ತೀವಿ, congress ಪಕ್ಷ ದೃಢವಾಗಿ ಇದೆ, ನಮ್ಮ ಬೇರುಗಳು ಆಳವಾಗಿ ಬೆಳೆದಿದೆ. ಬಟ್ ನಮ್ಮ ಕಿತ್ತಾಟದಲ್ಲಿ ಪಕ್ಷಕ್ಕೆ ತೊಂದರೆ ಆಗ್ಬಾರ್ದು ಅಂತ ಹೇಳ್ತಾ ಎಲ್ಲರೂ ಒಗ್ಗಟ್ಟಾಗಿ congress ಪಕ್ಷಕ್ಕೆ ದುಡಿರಿ. ಇನ್ನ ಹನ್ನೆರಡು ದಿವಸ ಮಾತ್ರ ನಮಗೆ ಟೈಮ್ ಇದೆ.
ಮಾಜಿ ಸಚಿವ ಪಿ ಟಿ ಪರಮೇಶ್ವರ್ ನಾಯ್ಕ್ ಮಾತನಾಡಿ, ದೇಶಕ್ಕೆ ತ್ಯಾಗ ಮಾಡಿದ ಪಕ್ಷ ಎಂದರೆ ಅದು congress ಪಕ್ಷ. ರಾಜ್ಯ congress ಸರ್ಕಾರ ಅಧಿಕಾರಕ್ಕೆ ಬಂದು ಕೊಟ್ಟ ಪಂಚ ಗ್ಯಾರಂಟಿಗಳನ್ನು ಈಡೇರಿಸಿದೆ. ನುಡಿದಂತೆ ನಡೆದ ಪಕ್ಷ congress ಆಗಿದೆ. ಈಗ ಲೋಕಸಭೆ ಚುನಾವಣೆಯಲ್ಲಿ ಕೊಟ್ಟ ಕೊಡುಗೆಯ ಋಣವನ್ನು ತೀರಿಸುವ ಜವಾಬ್ದಾರಿ ಮತದಾರರ ಮೇಲಿದೆ ಎಂದರು.
ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬರೋದಕ್ಕೋಸ್ಕರ ಬಹಳ ತ್ಯಾಗ ಬಲಿದಾನಗಳಾಗಿದ್ದಾವೆ.
ಮನೆ, ಮಠ, ಹೆಂಡತಿ, ಮಕ್ಕಳು ಎಲ್ಲರನ್ನ ತ್ಯಾಗ ಮಾಡಿ ಕೊನೆಗೆ ತಮ್ಮ ಜೀವವನ್ನೇ ಈ ದೇಶಕ್ಕೋಸ್ಕರ ಅರ್ಪಣೆ ಮಾಡಿರ್ತಕ್ಕಂಥ ಮಹನೀಯರು ಈ ಕಾಂಗ್ರೆಸ್ನವರು ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಎಲ್ಲ ಗ್ಯಾರಂಟಿಗಳನ್ನ ನಮ್ಮ ಜನ ಅನುಭವಿಸ್ತಾ ಇದ್ದಾರೆ. ಐದು ಗ್ಯಾರಂಟಿ, ಪಂಚ ಗ್ಯಾರಂಟಿಗಳು ಚುನಾವಣೆ ಮೊದಲು ನಾವು ನಿಮ್ಗೆ ಕೊಟ್ಟಿದ್ವಿ, ನಾವು ಗ್ಯಾರಂಟಿ ಕೊಟ್ಟಿದ್ವಿ. ಅದನ್ನ ಸಿದ್ದರಾಮಯ್ಯನವರು ಮತ್ತು ಡಿ ಕೆ ಶಿವಕುಮಾರ್ ಅವರು ಸಹಿ ಮಾಡಿ, ನಮ್ಮನ್ನ ನೀವು ಆಶೀರ್ವಾದ ಮಾಡಿದರೆ, ನಾವು ಅಧಿಕಾರಕ್ಕೆ ಬಂದ್ರೆ ಈ ಗ್ಯಾರಂಟಿಗಳನ್ನ ನಿಮಗೆ ತಲುಪ್ತೇವೆ ಅಂತಕ್ಕಂಥ ಮಾತನ್ನ ಕೊಟ್ಟಿದ್ ಕೊಟ್ಟಿದ್ವು ನಾವು. ನುಡಿದಂತೆ ನಡೆದಿದ್ದೇವೆ, ನುಡಿದಂತೆ ನಡೆದಿದ್ದೇವೆ. ಈಗ ನೀವು ನಮಗೆ ಆಶೀರ್ವಾದ ಮಾಡಬೇಕು ಅಂತ ನಾನು ನಿಮ್ಮೆಲ್ಲರಲ್ಲಿ ಮನವಿಯನ್ನು ಮಾಡ್ಲಿಕ್ಕೆ ಬಯಸ್ತಾ ಇದ್ದೇನೆ. congress ಪಕ್ಷ ನೀವು ಏನ್ ಮಾತು ಕೊಟ್ಟಿದ್ದು ಆ ಋಣವನ್ನ ತೀರ್ ಮುಟ್ಸಿದೇವು ನಾವು. ಆ ಋಣ ತೀರಿಸ್ತಕ್ಕಂಥ ಕೆಲಸ ಆಗ್ಬೇಕಲ್ಲ ನಿಮ್ಮಿಂದ, ಆಗ್ಬೇಕು ಬೇಡ? ಆಗ್ಬೇಕು. ಅದನ್ನ ದಯಮಾಡಿ ಇವತ್ತು ಏನ್ ನಾವೇನ್ ಎಲ್ಲರೂ ಒಂದಲ್ಲ ಒಂದ್ ರೀತಿಯಿಂದ ಫಲಾನುಭವಿಗಳಿದ್ದೀವಿ. ಎಲ್ಲ ಫಲಾನುಭವಿಗಳು congress ಪಕ್ಷವನ್ನ ಬೆಂಬಲಿಸಬೇಕು.
ಪರಾಜಿತ ಅಭ್ಯರ್ಥಿ ಅರಸೀಕೆರೆ ಎನ್ ಕೊಟ್ರೇಶ್ ಮಾತನಾಡಿದರು. ಅಲ್ಲದೆ vijayanagara ಜಿಲ್ಲಾ congress ಅಧ್ಯಕ್ಷ ಸಿರಾಜ್ ಶೇಖ್ ಕೂಡ ಇದೇ ಸಂದರ್ಭದಲ್ಲಿ ಮಾತನಾಡಿದರು. ಬ್ಲಾಕ್ congress ಅಧ್ಯಕ್ಷ ಎಂ ವಿ ಅಂಜಿನಪ್ಪ, ಮುಖಂಡರಾದ Veena Mahantesh, Chandrashekar Bhat, H B Parashuramappa, M Rajashekar, Kodeli Bhimappa, Guttur Halesh Gowda, Prakash Patil, P T Bharath, H K Halesh, Chirstalli Mariyappa, Shashidhar Pujar, Malkappa Adhikar, Teligi Eshappa, Ganeshappa, Umakant, G B T Mahesh, Yogish ಸೇರಿದಂತೆ ಅನೇಕ ಮುಖಂಡರು ಸಭೆಯಲ್ಲಿ ಉಪಸ್ಥಿತರಿದ್ದರು.